Hello friends, ಇವತ್ತಿನ ರೆಸಿಪಿ ಮೆಂತೆ ಪರಾಟ, ಮೆಂತೆ ಪಲ್ಯ ಪರಾಟ ಅಥವಾ ಮೆಂತೆ ಚಪಾತಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿ ತಗೊಳ್ಳಿ, ಅದರಲ್ಲಿ 2 ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟು, 1 ಕಪ್ಪು ಅಕ್ಕಿ ಹಿಟ್ಟು, ಆಮೇಲೆ ಉಪ್ಪು ಅರ್ಧ ಚಮಚೆ, ಹಾಫ್ ಟೀ ಸ್ಪೂನು, ಜೀರಿಗೆ ಹಾಫ್ ಟೀ ಸ್ಪೂನು, ಅಜ್ವೈನು ಹಾಫ್ ಟೀ ಸ್ಪೂನು, ಆಮೇಲೆ ಅರಿಶಿನ 1 ಚಿಕ್ಕ ಸ್ಪೂನು, ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿರೋದು ಹಸಿಮೆಣಸಿನ್ಕಾಯಿ 2 ಟೀ ಸ್ಪೂನು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೀ ಸ್ಪೂನು, ಆಮೇಲೆ ಕರಿಬೇವಿನ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿರೋದು ಸ್ವಲ್ಪ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲನೂ ತುಂಬ ಸಣ್ಣಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಒಂದು ಈರುಳ್ಳಿ ಚಿಕ್ಕದು, ಬಟ್ ತುಂಬಾ ಸಣ್ಣ ಕಟ್ ಮಾಡಿರಬೇಕು. ಬೇಕಂದರೆ ಹಾಕೊಳ್ಳಿ, ಬೇಡಂದರೆ ಬಿಡ್ಬೋದು. ಇವಾಗ ಮೆಂತೆ ಪಲ್ಯ 2 ಕಪ್ ಹಾಕ್ಕೊಂಡಿದ್ದೀನಿ, ತುಂಬ ಸಣ್ಣ ಕಟ್ ಮಾಡಿರೋದು. ಎಲ್ಲದ್ರಲ್ಲೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಇವಾಗ ಎಣ್ಣೆ 1 ಟೀ ಸ್ಪೂನು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಡಯಟ್ಲಿ ಇದ್ದರೆ ಎಣ್ಣೆ ಬೇಡ ಅಂದರೆ ಒಂದು ಅರ್ಧ ಟೀ ಸ್ಪೂನು ತುಪ್ಪ ಹಾಕೊಳ್ಳಿ. ಸೊ ಎಲ್ಲದ್ರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಫ್ ಕಪ್ಪು ನೀರು ಸಾಕು. ಜಾಸ್ತಿ ಬೇಕಂದರೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಯಾವ ಥರ ನೀವು ಎಷ್ಟು ಹಿಟ್ಟು ತೊಗೊಂಡಿದ್ರೆ ಎಷ್ಟು ಬೇಕು. ಸೊ ನಮ್ಮ ಇವಾಗ ಹಿಟ್ಟು ರೆಡಿ ಇದೆ. ಸ್ವಲ್ಪ ಎಣ್ಣೆ ಮೇಲ್ಗಡೆ, ಕೈಗೆ ಹಿಟ್ಟು ಹತ್ತಬಾರ್ದಂತ. ಸೊ ಒಂದು 15ರಿಂದ 20 ನಿಮಿಷ ಸೈಡಿಗೆ ಇಟ್ಕೊಂಡ್ಬಿಡಿ. ಸೊ ಅದು ಸಾಫ್ಟ್ ಮತ್ತು ಸ್ಮೂತ್ ಆಗುತ್ತೆ. ಸೊ ಮೆಂತೆ ಚಪಾತಿ ಮಾಡೋಕ್ಕೆ, ಪರಾಟ ಮಾಡೋಕ್ಕೆ ಈಸಿ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ. ಸೊ ಇವಾಗ ಒಂದು 15 ನಿಮಿಷ ಆಗಿದೆ.
ಸೊ ನಮ್ಗೆ ಎಷ್ಟು ಬೇಕಷ್ಟು ಉಂಡೆ ಮಾಡ್ಕೊಂಡು ಇದನ್ನು ಲಟ್ಸ್ಕೋಬೇಕು. ನೋಡಿ, ಸಾಫ್ಟು ಚೆನ್ನಾಗಾಗಿದೆ. ಸೊ ನಿಮಗೆ ಚಿಕ್ಕದು ಬೇಕಾದರೆ ಚಿಕ್ಕದು ಉಂಡೆ ಮಾಡ್ಕೊಳ್ಳಿ, ದೊಡ್ಡ ಬೇಕಾದರೆ ದೊಡ್ಡ ದೊಡ್ಡ ಉಂಡೆ ಮಾಡ್ಕೊಳ್ಳಿ. ಇದನ್ನು ನೀವು ಮಡಚು ಮಾಡ್ಕೋಬಹುದು, ಇಲ್ಲಾಂದರೆ ಹಾಗೂ ಮಾಡ್ಕೋಬಹುದು, ತಟ್ಟಿ ಮಾಡ್ಕೋಬಹುದು ಅಥವಾ ಲಟ್ಸಿ ಮಾಡ್ಕೋಬಹುದು. ನಾನು ಎರಡು ಕೈಯಿಂದ ಸ್ವಲ್ಪ ತಟ್ಟಿದ್ದೀನಿ, ಆಮೇಲೆ ಲಟ್ಸಿದ್ದೀನಿ. ಬಟ್ ನಾನು ಮಡ್ಚಿಲ್ಲ, ನೀವು ಬೇಕಾದರೆ ಮಡ್ಚ್ಕೋಬಹುದು. ತುಂಬ ಸಾಫ್ಟು ಸ್ಮೂತಾಗಿದೆ. ಸೊ ಈ ಥರ ನಾವು ಕೈಯಿಂದ ಸ್ಪ್ರೆಡ್ ಮಾಡ್ತಾ ಹೋದ್ರೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಹಚ್ಕೊಳ್ಳೋಕ್ಕೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಇದನ್ನು ನಾವು ಬೆಣ್ಣೆ ಜೊತೆ ಆಗಲಿ, ತುಪ್ಪದ ಜೊತೆ ಆಗಲಿ, ಮೊಸರು ಜೊತೆ ಆಗಲಿ, ಅಥವಾ ಕೊತ್ತಂಬರಿ ಜೊತೆ ಅಂದರೆ ರಾಯ್ತಾ ಜೊತೆ ಆಗಲಿ, ಉಪ್ಪಿನಕಾಯಿ ಜೊತೆ ಕಾಂಬಿನೇಷನ್ ಮಾಡ್ಕೋಬಹುದು. ತುಂಬಾ ಹೆಲ್ದಿಯಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಂದು ಒಳ್ಳೆ ಆಪ್ಷನು. ಸೊ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ತಿಳುವು ಬೇಕು ಅಥವಾ ಅಷ್ಟೊಂದು ತಿಳುವು ಬೇಕಂದರೆ ಅದು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇವಾಗ ತವಾನು ಬಿಸಿ ಇದೆ, ಅದ್ರ ಮೇಲೆ ಪರಾಟ ಹಾಕೊಳ್ಳಿ, ಚಪಾತಿ ಹಾಕೊಳ್ಳಿ. ಎಣ್ಣೆ ಸ್ವಲ್ಪ ಬ್ರಷಿಂದ ಹಚ್ಕೊಳ್ಳಿ, ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬಿಡಿ, ಎಷ್ಟು ಬೇಕು ಅಷ್ಟೇ ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ಈ ಸೈಡಲ್ಲಿನೂ ಎಣ್ಣೆ ಯೂಸ್ ಮಾಡ್ಕೊಳ್ಳಿ ಅಥವಾ ತುಪ್ಪ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಚೆನ್ನಾಗಿ ಬೇಯಿಸ್ಬಿಟ್ಟು ಇವಾಗ ನೋಡಿ, ನಮ್ಮ ಮೆಥಿ ಪರಾಟ ರೆಡಿ ಇದೆ. ಹೆಲ್ದಿಯಾಗಿರೋದು, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಸೊ ನಾನಿಲ್ಲಿ ಎಲ್ಲ ಆಪ್ಷನ್ ಇಟ್ಟಿದ್ದೀನಿ. ಬೆಣ್ಣೆ ಇಟ್ಟಿದ್ದೀನಿ, ಮೊಸರು ಇಟ್ಟಿದ್ದೀನಿ, ಆಮೇಲೆ ಉಪ್ಪಿನಕಾಯಿ ಇಟ್ಟಿದ್ದೀನಿ, ಸ್ಯಾಲಡು ಸೈಡಲ್ಲಿ ಇಟ್ಟಿದ್ದೀನಿ. ನಿಮಗೆ ಏನು ಬೇಕೋ ಅದ್ರ ಕಾಂಬಿನೇಷನ್ ಜೊತೆ ನೀವು ತಿನ್ಕೋಬೋದು. ತುಂಬಾ ಟೇಸ್ಟಿ, ಹೆಲ್ದಿ, ಚೆನ್ನಾಗಿರುತ್ತೆ. ನಿಮಗೆ ನನ್ನ ರೆಸಿಪೀಸ್ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ರೆಸಿಪೀಸ್ ಬೇಕಂತ. ನಾನು ಇದು ಅಡುಗೆ ಎಲ್ಲ ಮಾಡ್ತಾ ಇರೋದು ನನ್ನ ಸ್ಟೈಲಲ್ಲಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೌತೆಕಾಯಿ, ಬೀಟ್ರೂಟು ಸಲಾಡ್ಗೆ ಇಟ್ಕೊಂಡಿದ್ದೀನಿ. ಬೇಕಂದರೆ ಬೇಡ, ಈರುಳ್ಳಿ ಅದು ಮೊಸರು ಸಾಕು. ಇದು ಉಪ್ಪಿನಕಾಯಿ. ಸೊ ನಮ್ಮ ಹೆಲ್ದಿ ಮೆಂತೆ ಚಪಾತಿ, Menthe Paratha ರೆಡಿ ಇದೆ. ಡೆಫಿನೆಟಾಗಿ ಟ್ರೈ ಮಾಡಿ. Thank you, thanks for watching.